Hi guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಆ ಪಾರ್ಟ್ 1 ಪಾರ್ಟ್ 2 ಮಾಡ್ಬೋದಿತ್ತು, ಬಟ್ ನಾನು ಮಾಡಲಿಲ್ಲ. ಸೊ ನಿಮಗೆ ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ ನಮ್ಮ ಹಸು ಕರು ಹಾಕೋ ಟೈಮ್ ಅಂತ. ಸೊ ಕರು ಹಾಕ್ತು ಕೂಡ, ಅದು ಯಾವ ಕರು ಅಂತ ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಎಸ್, ನಮ್ಮ ಹಸು ಬಂದುಬಿಟ್ಟು ಹೆಣ್ಣು ಕರುಗೆ ಜನ್ಮನ ಕೊಟ್ಟಿದೆ. ಸೊ ಕರು ಕೂಡ ತುಂಬ ಅಂದರೆ ತುಂಬಾ ಮುದ್ದಾಗಿದೆ. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಎವ್ರಿ ಡೇ ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಕಷ್ಟನೇ ಆಗ್ತಿದೆ, because ನನಗೆ ಎಡಿಟ್ ಮಾಡೋದಾಗಲಿ ಅಥವಾ ವಿಡಿಯೋ ಮಾಡ್ಕೊಳ್ಳೋದಾಗಲಿ ಪ್ರಾಬ್ಲಮ್ ಇಲ್ಲ. ನಾನು ವಿಡಿಯೋ ಮಾಡ್ಕೊಂಡಿರ್ತೀನಿ, ಎಡಿಟಿಂಗು ಕೂಡ ಮಾಡಿರ್ತೀನಿ, ವಾಯ್ಸು ಕೂಡ ಕೊಟ್ಟಿರ್ತೀನಿ, ಬಟ್ ನನಗೆ ನೆಟ್ವರ್ಕ್ ಪ್ರಾಬ್ಲಮ್ ತುಂಬಾ ಇದೆ ನಮ್ಮ ಮನೇಲಿ. ಹೇಳಿದ್ನಲ್ವ ನಿಮಗೆ ತುಂಬ ವ್ಲಾಗಲ್ಲಿ ನಾನು ಹೇಳಿರೋ ರೀತಿ, ಒಂದು ಟೈಮ್ ವೀಡಿಯೋ ಅಪ್ಲೋಡು ಕೊಟ್ಟರೆ ನನಗೆ ಇಲ್ಲ ಅಂದರೂ 4-5 ಅವರ್ಸ್ ತಗೋತದೆ ಅದು ಅಪ್ಲೋಡ್ ಆಗೋದಕ್ಕೆ. ಸಮ್ಟೈಮ್ಸ್ ಏನಾಗುತ್ತೆ ಅಂತ ಅಂದರೆ ಅಪ್ಲೋಡ್ ಆಗಿ ಕೂಡ ಅದು ಕ್ಯಾನ್ಸಲ್ ಆಗಿ ಮತ್ತೆ ರೀ ಅಪ್ಲೋಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದೊಂದು ರೀಸನ್ನಿಂದ ನಾನು ವ್ಲಾಗ್ನ ಎವ್ರಿ ಡೇ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಅದು ಬಿಟ್ಟರೆ ನಾನು ಎವ್ರಿ ಡೇ ಕೂಡ ವೀಡಿಯೋನ ಮಾಡ್ಕೊಂಡಿರ್ತೀನಿ ಆ್ಯಂಡ್ ಡೈಲಿ ವ್ಲಾಗ್ ಕೂಡ ಮಾಡಿರ್ತೀನಿ. ಆ್ಯಂಡ್ ಅದನ್ನು ಅಪ್ಲೋಡ್ ಮಾಡೋದಕ್ಕೆ ನೆಟ್ವರ್ಕಿಂದ ನನಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಆ್ಯಂಡ್ ಹೇಳ್ಕೋಬೇಕು ಅಂತ ಅಂದರೆ ಸಿಮ್ ಜಿಯೋನೇ ಬೆಟರು, ಅದೇನೇ ಸ್ವಲ್ಪ ಜಾಸ್ತಿ ನೆಟ್ವರ್ಕ್ ಸಿಗೋದು ನಮ್ಮೂರಲ್ಲಿ. ಬಟ್ ಇವಾಗ ಇವಾಗ ಅದು ಸ್ವಲ್ಪ ಯಾಕೋ ಸರಿಯಾಗಿ ಸಿಗ್ತಾಯಿಲ್ಲ, ಅಂದರೆ ನಮ್ಮ ಮನೇಲಿ ಮಾತ್ರ. ಸೊ ಅದಾದಮೇಲೆ ಇಲ್ಲಿ ಸಂಜೆ ಹಸು ಕರು ಎಲ್ಲ ಹಾಕಿದ್ಮೇಲೆ ಬೆಳಗ್ಗೆನೇ ಒಂದು 8:30 9 o'clock ಅಷ್ಟರಲ್ಲೇ ಹಾಕಿತ್ತು. ಸೊ ಸಂಜೆ ತನಕ ವೆಯ್ಟ್ ಮಾಡಿ ಆ್ಯಂಡ್ ಅದನ್ನು ಬಿಸಿನೀರಲ್ಲಿ ಹಸುನೆಲ್ಲ ತೊಳೆದು ಹಾಗೆಯೇ ಕರುಗೆ ಹಾಲೆಲ್ಲ ಕುಡಿಸಿ ಮತ್ತು ಹಸುಗೆ ರಾಗಿ ಮುದ್ದೆ ಎಲ್ಲ ಮಾಡ್ಕೊತಾರೆ ಹಳ್ಳಿ ಕಡೆ. ಮತ್ತು ತೆಂಗಿನಕಾಯಿ ಮತ್ತು ಮೆಂತ್ಯಕಾಳನ್ನು ನೆನೆಸಿ ತೆಂಗಿನಕಾಯಿ ಜೊತೆ ರುಬ್ಬಿ ಕೊಡ್ತಾರೆ. ಸೊ ಅದೆಲ್ಲ ಆದಮೇಲೆ ಇಲ್ಲಿ ಬಿಸಿನೀರಲ್ಲಿ ಹಸುನ ತೊಳೆದು ಇಲ್ಲಿ ಹಾಲನ್ನ ಕರ್ಕೊಳ್ತಾ ಇದ್ದಾರೆ ನಮ್ಮತ್ತೆ. ಈ ಹಾಲು ತುಂಬ ಅಂದರೆ ತುಂಬ ಶ್ರೇಷ್ಠ ಮತ್ತು ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಈ ಹಾಲಲ್ಲಿ. ಇದನ್ನೇ ನಾವು ಹಳ್ಳಿ ಸೈಡು ಗಿಣ್ಣಾಲು ಅಂತ ಕರೆಯೋದು. ಸೊ ಇದರಿಂದ ಗಿಣ್ಣು ಮಾಡಿಕೊಂಡು ತಿಂದರೆ ನಿಜವಾಗ್ಲೂ ಹೇಳ್ತೀನಿ, ಈ ಪ್ಲೇಟ್ಲೆಟ್ ಕೌಂಟ್ ಕಮ್ಮಿ ಇರೋರಿಗೆ ಇನ್ಕ್ರೀಸ್ ಆಗುತ್ತೆ. ತುಂಬ ಅಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಆ್ಯಂಡ್ ನಮ್ಮ ಮನೇಲಂತೂ ನನ್ನ ಹಸ್ಬೆಂಡ್ ಹಾಗೆ ನನ್ನ ಮಗನಿಗೆ ಇದು ತುಂಬ ಅಂದರೆ ತುಂಬಾ ಫೇವ್ರೇಟು. ಎವ್ರಿ ಡೇ ಕೊಟ್ಟರು ಇದನ್ನು ತಿಂತಾ ಇರ್ತಾರೆ ಅವರು.
ಸೊ ಅಷ್ಟು ಫೇವ್ರೇಟು. ಅದಕ್ಕೋಸ್ಕರ ನಾನಿಲ್ಲಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಬಿಡೋಣ. ಫಸ್ಟ್ ಹಾಲು ಅದು ಗಿಣ್ಣು ಹಾಲು ಸ್ವಲ್ಪ ಗಟ್ಟಿ ಇರುತ್ತೆ. ಸೊ ಫ್ರಿಜ್ಜಲ್ಲಿ ಎಷ್ಟು ದಿನ ಬೇಕಾದ್ರೂ ಇಟ್ಕೊಬೋದು. ಅದು ಆ ರೀಸನ್ಗೆ ನಾನಿಲ್ಲಿ 2 ಪಾತ್ರೆಗೂ ಹಾಕಿ ಇಟ್ಕೊಂಡಿದ್ದೀನಿ. ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ, ಅವ್ರು ಕೇಳಿದಾಗ ಮಾಡ್ಕೊಳ್ಳೋಣ ಅಂತ. ಇನ್ನೊಂದು ಪಾತ್ರೆದು ನಾನು ಇವಾಗ ಮಾಡಬೇಕು. ಮಾಡಿಬಿಟ್ಟು ದೇವ್ರ ನೈವೇದ್ಯಕ್ಕೆ ಇಡಬೇಕು. ಇಲ್ಲ ಅಂತ ಅಂದರೆ ದೇವಸ್ಥಾನಕ್ಕೆ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು ಫಸ್ಟ್ ಹಾಲಲ್ಲಿ. ಸೊ ನಾನಿಲ್ಲಿ 2 ಲೋಟ ಅಷ್ಟು ಗಿಣ್ಣು ಹಾಲನ್ನ ತೊಗೊಂಡಿದ್ದೀನಿ. ಒಂದು ಟೀ ಲೋಟ ಅಷ್ಟು ಹಾಕಿದ್ರೆ ಸಾಕು ಅಂತಾರೆ, ಬಟ್ ನಾನು ಸ್ವಲ್ಪ ಜಾಸ್ತಿನೇ ಹಾಕೋತೀನಿ. ಸ್ವಲ್ಪ ನನಗೆ ಗಟ್ಟಿ ಇದ್ರೇ ಇಷ್ಟ ಆದ್ದರಿಂದ. ಹಾಗೆಯೇ ಇಲ್ಲಿ 2 ಅಚ್ಚು ಬೆಲ್ಲನ ತೊಗೊಂಡಿದ್ದೀನಿ. 1.5 ಅಚ್ಚಷ್ಟು ಬೆಲ್ಲನ ಹಾಕ್ಕೊಂಡ್ರೆ ಸಾಕು. ಇವಾಗ 2 ಲೋಟ ಅಷ್ಟು ಗಿಣ್ಣು ಹಾಲನ್ನ ನಾನಿಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಬೆಲ್ಲನ ನಾನು ಪೀಸ್ ಮಾಡಿ ಇದರೊಳಗಡೆ ನೆನೆಯೋಕ್ಕೆ ಇಡ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ಬೆಲ್ಲ ಎಲ್ಲ ಅದು ಚೆನ್ನಾಗಿ ಕರಗಿದ ಮೇಲೆ ಮಾಡ್ಕೋಬೇಕು ಇದನ್ನು. ಇಲ್ಲ ಅಂತ ಅಂದರೆ ಬೆಲ್ಲದ್ದು ಪಾಕ ಅಂದರೆ ಒಂದು ಹಾಫ್ ಲೋಟ ಅಷ್ಟು ವಾಟರ್ಗೆ ಬೆಲ್ಲನ ಹಾಕಿ ಪಾಕ ಬರೋ ಮಟ್ಟಿಗಲ್ಲ, ಸ್ವಲ್ಪ ಅದು ಕರಗೋ ಅಷ್ಟು, ಬೆಲ್ಲ ಕರಗೋ ಅಷ್ಟು ಪಾಕ, ಬೆಲ್ಲದ ಪಾಕನ ಮಾಡಿಕೊಂಡು ಹಾಲಿಗೆ ಅದು ತಣ್ಣಗಾದ ಮೇಲೆ ಆ ಪಾಕ ಹಾಲು ಜೊತೆ ಮಿಕ್ಸ್ ಮಾಡಿ ಹಾಕ್ಕೋಬೋದು. ಬಟ್ ನಾನಿಲ್ಲಿ ಆ ಪ್ರೊಸೀಜರ್ನ ಫಾಲೋ ಮಾಡ್ತಾಯಿಲ್ಲ. ನಾನು ಯಾವಾಗಲೂ ಹಿಂಗೇ ಮಾಡೋದು. ಗಿಣ್ಣು ಹಾಲಿಗೆ ಬೆಲ್ಲನ ನೆನೆಸಿಡ್ತೀನಿ. ಸೊ ಅದು ಚೆನ್ನಾಗಿ ನೆಂದ ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಅದಾದಮೇಲೆ ಇಲ್ಲಿ ಅದನ್ನು ನೆನೆಯೋಕೆ ಇಟ್ಬಿಟ್ಟು ಇವಾಗ ನಾನು ಸಂಜೆ ರೊಟ್ಟಿ ಮಾಡಿಸೋಣ ಅಂದರೆ ನಮ್ಮ ಮನೇಲಿ ಈ ಗಿಣ್ಣು ಮಾಡಿದ ದಿನ ಅಕ್ಕಿ ರೊಟ್ಟಿ ಹಾಗೆಯೇ ಹುಳ್ಳಿ ಜಿನ್ಕನ ಮಾಡ್ತಾರೆ. ಅಂದರೆ ಅದು ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂತ ಅಷ್ಟೇ. ಇವಾಗ ನಾನು ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಈರುಳ್ಳಿ ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್, ಮೆಣಸಿನ್ಕಾಯಿ ಮತ್ತು ಕಡಲೆಬೇಳೆ, ಸ್ವಲ್ಪ ಜೀರಿಗೆ. ಅಂದರೆ ನನ್ನ ಹಸ್ಬೆಂಡ್ಗೆ ಮಸಾಲೆ ರೊಟ್ಟಿ ಅಂದರೆ ಇಷ್ಟ. ಸೊ ಅದರಿಂದ ನಾನು ಅವ್ರಿಗೆ ಮಾತ್ರ ಇಲ್ಲಿ ಸ್ವಲ್ಪ ಈರುಳ್ಳಿ, ಕ್ಯಾರೆಟ್ ಹಾಗೆ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಕಡಲೆಬೇಳೆ.
ಇದನ್ನೆಲ್ಲ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ಮಸಾಲೆ ರೊಟ್ಟಿ ಇಷ್ಟ, ನನ್ನ ಮಗನಿಗೆ ಪ್ಲೇನ್ ಅಕ್ಕಿ ರೊಟ್ಟಿ ಅಂದರೆ ಇಷ್ಟ ಅವನಿಗೆ. ಸೊ ಇಬ್ಬರಿಗೂ ಕೂಡ ಇಲ್ಲಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನನ್ನ ಚಿಕ್ಕತ್ತೆ ಮಗ ಕೂಡ ಬಂದಿದ್ದ, ಕಾಲೇಜ್ ರಜೆ ಇತ್ತು ಅಂತ. ಸೊ ಅವನು ಇದ್ನಲ್ವ, ಸೊ ಅದಕ್ಕೋಸ್ಕರ ಇರಲಿ ಎಲ್ರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಎಲ್ಲಕ್ಕೂ ಫಸ್ಟ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಹುರುಳಿ ಜುನ್ಕನ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ಅದೇನು ಅಂತ ಗೊತ್ತಿರಲ್ಲ, ಬಟ್ ನಾನು ಹಳೆ ವೀಡಿಯೋಸ್ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ಅದನ್ನು ಹೇಗೆ ಮಾಡೋದು, ಅದು ಯಾವುದ್ರಲ್ಲಿ ಮಾಡಿರ್ತಾರೆ ಅನ್ನೋದು. ಸೊ ಹುರುಳಿಕಾಳಿಂದ ಅದನ್ನು ಪೌಡ್ರು ಮಾಡ್ಕೊಂಡಿರ್ತಾರೆ. ಸೊ ಆ ಪೌಡ್ರನ್ನ ನಾರ್ಮಲಾಗಿ ನಾವು ಉಪ್ಪಿಟ್ಟು ಮಾಡ್ತೀವಲ್ಲ, ಅದೇ ಥರ ಮಾಡ್ಕೊಳ್ಳೋದಷ್ಟೇ. ಅದಾದಮೇಲೆ ಇಲ್ಲಿ ನಾನು ಒಂದು ಸ್ವಲ್ಪ ಹಾಲು ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ನೋಡಿದ್ದೀನಲ್ಲ, ಆ ಪಾತ್ರೆಗೆ ನಾನು ಈಗ ದಿನಾಲೂ ಹಾಕೋದು ನಾರ್ಮಲ್ ವಾಟ್ರು ಅದು ಮತ್ತು ಹಳ್ಳಿಕಾಳು ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಸೋಸಿಸ್ಕೊಳ್ತೀನಿ. ಆ್ಯಂಡ್ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅದನ್ನು ಸೋಸ್ಕೋಬೇಕು. ನಿಮಗೆ ಏನು ಹುಳಿ ಬೇಕು ಖಾರ ಜಾಸ್ತಿ ಬೇಕು ಅಂತ ಇದ್ದರೆ, ನಿಮಗೆ ಬೇಕು ಸ್ವಲ್ಪ ಗಟ್ಟಿಯಾಗಿ ಬೇಕು ಅಂತ ಅಂದಾಗ ಸ್ವಲ್ಪ ಅಜ್ವಾನ ಜಾಸ್ತಿ ಆ್ಯಡ್ ಮಾಡಿಕೊಂಡು ನೀರನ್ನ ಕಮ್ಮಿ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಟೇಸ್ಟು ಕೂಡ ತುಂಬ ಗಟ್ಟಿಯಾಗಿ ಇರುತ್ತೆ.
ಸೊ ಇವಾಗ ಒಂದು ವಿಸಿಲ್ ಬರ್ಸ್ಕೊಳ್ತೀನಿ. ಇದು ಸ್ವಲ್ಪ ಹಾಲು ಹಾಕಿ, ಸ್ವಲ್ಪ ಹಾಲು ಹಾಕಿ ಇದನ್ನು ದೇವ್ರಿಗೆ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಈ ಚಿಕ್ಕ ಒಂದು ದೇವಸ್ಥಾನಕ್ಕೆ. ಆ್ಯಂಡ್ ದೊಡ್ಡದು ಮನೆಯವ್ರಿಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ಜನ ತುಂಬ ಥರ ಮಾಡ್ತಾರೆ. ಆ್ಯಂಡ್ ಕೆಲವರು ಕಡಲೆಪುರಿ, ರವೆ ಈ ಥರ ಅವಲಕ್ಕಿ ಎಲ್ಲ ಹಾಕ್ಬಿಟ್ಟು ಗಿಣ್ಣು ಮಾಡ್ಕೊಳ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರ್ತದೆ. ಬಟ್ ಇದು ಬಂದುಬಿಟ್ಟು ಶಾಖದ ಗಿಣ್ಣು ಅಂತ ಹೇಳ್ತಾರೆ. ನನಗೂ ಗೊತ್ತಿಲ್ಲ, ನನಗೆ ಇಲ್ಲಿಗೆ ನಾನು ಮದುವೆ ಆಗಿ ಬಂದಮೇಲೆ ನನಗೆ ಈ ಥರನೂ ಗಿಣ್ಣು ಮಾಡ್ಬೋದು ಅನ್ನೋದು ಗೊತ್ತಾಗಿದ್ದು. ಆ್ಯಂಡ್ ನಮ್ಮಜ್ಜಿ ಊರ ಸೈಡಲ್ಲೆಲ್ಲ ರವೆ, ಕಡಲೆಪುರಿ, ಅವಲಕ್ಕಿ ಎಲ್ಲ ಹಾಕಿಯೇ ಮಾಡೋದು. ಸೊ ಇವಾಗ ಒಂದು ಕುಕ್ಕರಿಗೆ ನಾನು ಒಂದು ಲೋಟದಷ್ಟು ನೀರನ್ನ ಹಾಕಿಬಿಟ್ಟು ಅದ್ರ ಮೇಲೆ ನಾನು ಬೌಲಲ್ಲಿ ಹಾಕ್ಕೊಂಡಿದ್ನಲ್ಲ ಹಾಲು, ಅದನ್ನು ಕೆಳಗಡೆ ಇಟ್ಟು ಅದ್ರ ಮೇಲೆ ದೊಡ್ಡ ಪಾತ್ರೆನ ಇಟ್ಟು ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಿಲ್ನ ಬರ್ಸ್ಕೊಳ್ತೀನಿ. ಸೊ ಇಲ್ಲಿ ನಾನು ಹಾಗೆಯೇ ಹುಳ್ಳಿ ಜಿಂಕ ಮಾಡೋದಕ್ಕೆ ಕೂಡ ನಾನು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಮಸಾಲೆ ಇದು ಕೂಡ ಎಲ್ಲ ಐಟಮ್ಸ್ನ ಹಾಕಿ ರೆಡಿ ಮಾಡಾಗಿದೆ.
ಸೊ ಗೈಸ್, ಕೆಲಸ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಾನು ಒಂದು ಫ್ಲಿಪ್ಕಾರ್ಟಲ್ಲಿ ಮನ್ವಿತ್ಗೆ ಒಂದು ಟಾಯ್ಸ್ನ ಆರ್ಡ್ರ್ ಮಾಡಿದ್ದೆ. ಸೊ ಅದು ಬಂದಿದೆ, ನೋಡೋಣ ಹೇಗಿದೆ ಅಂತ. ಸೊ ಓಪನ್ ಮಾಡ್ತೀನಿ. ಅವನು ತುಂಬ ದಿವಸದಿಂದ ಆಸೆ ಪಡ್ತಾ ಇದ್ದ ಇದನ್ನು, ಬಟ್ ನಾವು ತೊಗೊಟ್ಟಿರಲಿಲ್ಲ. ಏನೇ ತೊಗೊಟ್ರು ಕೂಡ 3-4 ಡೇಸಲ್ಲಿ ಅದನ್ನು ಹಾಳು ಮಾಡಿಬಿಡ್ತಿದ್ದ. ಬಟ್ ಈ ಸರಿ ತೊಗೊಳೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಅವನು ಆಟ ಆಡೋಕೆ ಹೋಗಿದ್ದಾನೆ ಸ್ಕೂಲಿಂದ ಬಂದು. ಅವ್ನು ಬಂದಮೇಲೆ ಸರ್ಪ್ರೈಸ್ ಕೊಡ್ತೀನಿ ಅವನಿಗೆ, ನೋಡೋಣ ಅವ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಫಸ್ಟ್ ಆಯಿತು. ಎಸ್, ಇದೇನೆ ಒಂದು ಟಾಯ್, ನೋಡ್ತಾ ಇರ್ಬೋದು, ಟಾಕಿಂಗ್ ಡಾಲ್. ಸೊ ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ.
ಅಂತ. ಆ್ಯಂಡ್ ಇದು ಮಾತಾಡುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇದು ಆಫ್ ಆ್ಯಂಡ್ ಆನ್. ಆ್ಯಂಡ್ ಇಲ್ಲಿ ಚಾರ್ಜಿಂಗ್ ವೈರ್ ಕೂಡ ಕೊಟ್ಟಿದ್ದಾರೆ ಚಾರ್ಜಿಂಗ್ ಮಾಡ್ಕೊಳ್ಳೋದಕ್ಕೆ. ಸೊ ಇಲ್ಲಿ ಚಾರ್ಜಿಂಗ್ ಮಾಡೋದು ಎಲ್ಲಿ ಅಂತ ಮಾತ್ರ ಗೊತ್ತಾಗ್ತಾನೇ ಇಲ್ಲ. ಸೊ ಚಾರ್ಜ್ ಇಲ್ವೇನು? ಹಾಯ್, ಎಸ್, ಮಾತಾಡ್ಸೋಣ. Hi hi friends, welcome back to our YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. Yes, please subscribe my YouTube channel. Thank you. Yes guys, ಈ ಟಾಯ್ಸ್ ನೋಡಿದ್ರಲ್ವ, ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದುಬಿಟ್ಟು 262 rupees ಆಫರಲ್ಲಿ ಸಿಕ್ತು ನನಗೆ. ಪ್ರೈಸ್ ಬಂದ್ಬಿಟ್ಟು 550 ಇತ್ತು, ಬಟ್ ಆಫರ್ ಇದರಿಂದ 262 ಸಿಕ್ಕಿದೆ. ತುಂಬ ಚೆನ್ನಾಗಿದೆ. ನೋಡೋಣ ಇದನ್ನು ಎಷ್ಟು ದಿನ ಇಟ್ಕೋತಾನೆ ಅಂತ. ಅವ್ನು ಬಂದಮೇಲೆ ಸರ್ಪ್ರೈಸ್ ಕೊಡ್ತೀನಿ ಅವನಿಗೆ. ಸೊ ನೋಡೋಣ, ಅವ್ನು ಬರಲಿ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ.
ಆ್ಯಂಡ್ ಮನ್ವಿತ್ ಕೂಡ ಬಂದ. ಆ್ಯಂಡ್ ಅವರಪ್ಪ ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಟೈಮ್ ಆಲ್ರೆಡಿ 7 o'clock ಆಗ್ತಾಯಿತ್ತು. ಅವನಿಗೆ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಹೋಗಿ ರೂಮಿಂದ ತಂದರೆ ಅದು ನೋಡಿದ್ರೆ ಆ ಸರ್ಪ್ರೈಸ್ ಬಂದುಬಿಟ್ಟು ಫುಲ್ ಫ್ಲಾಪ್ ಆಗೋಯಿತು. ಯಾಕೆ ಅಂದರೆ ಅದು ಫುಲ್ ಚಾರ್ಜಿಂಗ್ ಖಾಲಿಯಾಗೋಗಿತ್ತು. ನಾನು ಮಾತಾಡ್ತಾ ಇದ್ದೀನಿ, ಅದು ರಿಯಾಕ್ಟೇ ಮಾಡ್ತಾಯಿಲ್ಲ. ಸೊ ನನ್ನ ಮಗನಿಗೆ ಅದು ಸರ್ಪ್ರೈಸೇ ಆಗಲಿಲ್ಲ. ಆದರೂ ಅವನು ಖುಷಿಪಟ್ಟ. ಬಟ್ ಅದು ಚಾರ್ಜಿಂಗ್ ಮುಗ್ದೋಗ್ಬಿಟ್ಟಿತ್ತು. ಹಾಗೆಯೇ ನನ್ನ ಹಸ್ಬೆಂಡ್ ಚಾರ್ಜ್ ಮುಗ್ದೋಗಿದೆ, ಚಾರ್ಜ್ ಹಾಕೋಣ ಕೊಡು ಅಂತ ಹೇಳ್ಬಿಟ್ಟು ಅವರೊಂದು ಸರಿ ಅದನ್ನು ನೋಡಿ ಇವಾಗ ಚಾರ್ಜ್ ಹಾಕಿ, ಅದಾದಮೇಲೆ ಮನ್ವಿತ್ ತುಂಬ ಹೊತ್ತು ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ದೆ. ಅವನಿಗಂತೂ ತುಂಬಾ ಖುಷಿ ಆಯಿತು. ಸೊ ಅದ್ರ ಜೊತೆ ಸ್ವಲ್ಪ ಹೊತ್ತು ಆಟ ಎಲ್ಲ ಆಡಿದ್ಮೇಲೆ ಇವಾಗ ಊಟಕ್ಕೆ ಬಡಿಸ್ತಾ ಇದ್ದೆ. ನೋಡ್ತಾ ಇರ್ಬೋದು, ನಮ್ಮ ಮನೇಲಿ ಸ್ಪೆಷಲ್ ಅಕ್ಕಿ ರೊಟ್ಟಿ, ಮಸಾಲೆ ಅಕ್ಕಿ ರೊಟ್ಟಿ, ಹಾಗೆ ಗಿಣ್ಣು ಮತ್ತು ಹುಳಿ ಜಿಂಕ. ಗಿಣ್ಣು ಆಲ್ರೆಡಿ ಸ್ವಲ್ಪ ಖಾಲಿನೇ ಆಗೋಗಿದೆ. ಸೊ ಎಲ್ಲರೂ.